KRS Dam.
Main ಗೇಟಿಂದ ನೀರು ಬಿಡ್ತಾ ಇರೋದು ಅದೇ ಮೇನ್ ಗೇಟು. ಅಲ್ಲಿಂದಲೇ ನೀರು ಬರ್ತಾ ಇದೆ. ಅಲ್ಲಿಂದ ನೀರು ಹರ್ಕೊ ಹೋಗ್ತಾ ಇರೋ ಜಾಗ ಇದು. ಕೃಷ್ಣರಾಜಸಾಗರ ಅಣೆಕಟ್ಟು ಸುಮಾರು 125 ಅಡಿ ಎತ್ತರವಿದ್ದು ಸುಮಾರು 3.5 ಕಿಲೋಮೀಟರ್ ಉದ್ದವಿದೆ. ಇಲ್ಲಿ ಕಣ್ವ ಋಷಿಗಳು ತಪಸ್ ಮಾಡಿದ್ರು ಅಂತ ಹೇಳಿ ಕನ್ನಂಬಾಡಿ ಅನ್ನುವ ಹೆಸರು ಕೂಡ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ನಾವು ಬೃಂದಾವನ ಗಾರ್ಡನ್ ಒಳಗಡೆ ಹೋಗ್ಬೇಕು ಅಂತಂದರೆ ಪ್ರವೇಶ ಶುಲ್ಕ 100 ರೂಪಾಯಿ ಇರುತ್ತೆ ಒಬ್ಬರಿಗೆ. ಹಾಗೂ ಇಲ್ಲಿ ಬೈಕ್ ಪಾರ್ಕಿಂಗ್ ಬಂದು 20 ರೂಪಾಯಿ ಇರುತ್ತೆ. ಬೃಂದಾವನ ಉದ್ಯಾನವನವು ಮಂಡ್ಯ ಜಿಲ್ಲೆಯ ಕೃಷ್ಣರಾಜಸಾಗರ ಅಣೆಕಟ್ಟಿನ ಪಕ್ಕದಲ್ಲೇ ಇದೆ. ಇದು ಮೈಸೂರಿನಿಂದ ಸುಮಾರು 20 ಕಿಲೋಮೀಟರ್ ಇದೆ. ಇದು 60 ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಇಲ್ಲಿ ಸಂಗೀತ ಕಾರಂಜಿ, ದೋಣಿ ವಿಹಾರ, ಹೂವಿನ ಹಾಸಿಗೆಗಳು ಮತ್ತು ಬೆಳಕಿನ ವ್ಯವಸ್ಥೆ ಇರುತ್ತೆ. ಸಂಜೆ ವೇಳೆ ಅದ್ಭುತವಾದ ಬೆಳಕಿನ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಡಲಾಗುತ್ತದೆ.
ಕಾವೇರಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಅಣೆಕಟ್ಟು ಕನ್ನಂಬಾಡಿ ಅಣೆಕಟ್ಟು ಅಂತ ಪ್ರಾರಂಭದಲ್ಲಿ ಕರೀತಾ ಇದ್ರು. ಇದನ್ನು 1917ರಲ್ಲಿ ಕೃಷ್ಣರಾಜ ಸಾಗರ ಎಂದು ಹೆಸರಿಡಲಾಯಿತು. ಅಣೆಕಟ್ಟು ಕೆಲಸ 1911, 1932ರ ನಡುವೆ 2.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇದನ್ನು ಪೂರ್ಣಗೊಳಿಸಲಾಯಿತು. ಅಣೆಕಟ್ಟು 8600 ಅಡಿ ಉದ್ದ ಮತ್ತು 130 ಅಡಿ ಎತ್ತರವನ್ನು ಹೊಂದಿದೆ.
ಈ ಉದ್ಯಾನವನವನ್ನು 1927ರಲ್ಲಿ ಪ್ರಾರಂಭಿಸಿ 1932ರಲ್ಲಿ ಪೂರ್ಣಗೊಳಿಸಲಾಯಿತು. ಇದನ್ನು ಸರ್ ವಿಶ್ವೇಶ್ವರಯ್ಯನವರು ವಿನ್ಯಾಸಗೊಳಿಸಿದರು.
ಯಾಕೆ ಮಲಗ್ಬಿಟ್ಟೈತಲ್ಲ ಮೀನು? ರೈನ್ಬೋ ಶಾರ್ಕ್ ಆಯುಸ್ಸು ಸುಮಾರು 4ರಿಂದ 5 ವರ್ಷ.
ತೋರ್ಸೋದಕ್ಕೆ ಮೀನೇ ಇಲ್ಲ ಅಲ್ಲಿ.
ಎಲ್ಲಿ ಇಲ್ಲಿ ಅಲ್ಲಿ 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 ಏಂಜಲ್ ಮೀನ್ ಆಯುಸ್ಸು ಸುಮಾರು 10 ವರ್ಷ ಬದುಕಿರುತ್ತೆ ಇದು ಏಂಜಲ್ ಮೀನು.
1000 ವರ್ಷ.
ಓ, ಆಮೆ.
ಎಷ್ಟು ವರ್ಷ ಇರುತ್ತೆ?
ಇದು ಬದುಕಿರುತ್ತೆ ಆಮೆ ಸುಮಾರು 100ರಿಂದ 150, 200 ವರ್ಷ ಗಂಟ ಬದುಕಿರುತ್ತೆ.
ಇದೇ ಸೈಜ್?
ದಪ್ಪ ಆಯ್ತಾ.
ಇದು ಅವ್ರದ್ರ ಹೊಡೆದೋಗಲ್ವ ಅಂತ.
ಮೇಲ್ಗಡೆ ಇರೋ ಚಿಪ್ಪು ಅದರ ರಕ್ಷಣೆಗೆ ಕೊಟ್ಟಿರೋದು ಜಲಾಪ.
ಇದು ಈಚೆ ಬರಲ್ವ ಇದು ಸದೋದು? ಅಪ್ಪ, ಈಗ ಒದ್ದಾಡೋಕ್ಕೆ ಜಾಗಿಲ್ಲ, ಎಷ್ಟು ನೀರು ಹಾಕ್ಬಿಟ್ಟು.
ಓ, ನೀರು ಬೇಕು ಅದಕ್ಕೆ, ನೀರು ಸಾಲಲ್ಲ.
ಸ್ಪೇಸ್.
ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರು.
ಕಣ್ಣ ಮಾಡಿ ಕಟ್ಟೆ ಕಟ್ಟಿದ್ರು. ಬ್ಲ್ಯಾಕ್ ಟೈಗರ್ ಅಂತ ನೋಡಿದ್ರು.
White parrot, black tiger shark.
ಅಬ್ಬಾ, ಇದು ಇಷ್ಟು ಆಯ್ತು, ಇಷ್ಟು ನೀರಿಲ್ಲ.
ಏನಾದ್ರು.
ಇದು ಯಾವ ಮೀನು, ಹೆಸರು ಗಿಸ್ರು ಏನೋ ಬರದೇ ಇಲ್ಲ ಅವರು. ನೋಡೋಕೆ ಮಾತ್ರ ಸುಂದರವಾಗದ.
ನೀರೊಳಗೆ.
ಅಲ್ಲಿ ನೋಡೋ ಹೇಗಿದ್ದು.
ಅಬ್ಬಾ. ನಿಜ ಯಾವ್ದು ಇಷ್ಟ ಆಯಿತು ಮುಸ್ಲಿಂ ಗಿದ್ದಿದ್ಕ.
ಓ, ಮುಂದೆ ಏನೋ ಮರ ಇರೋದು.